ಋಗ್ವೇದ ಓದ್ದೇನೆ ಅಲ್ಲಿ ಏನೇನಿದೆ ಅಂತ ಹೇಳುವವರ ಸಂಖ್ಯೆ ನಮ್ಮ ದೇಶದಲ್ಲಿ ಅಪಾರವಾಗಿದೆ. ಅದನ್ನು ಕೃಷ್ಣದವರು ನಾವು ಕರ್ನಾಟಕದ ಪ್ರೋತ್ಸಾಹ ಮತ್ತು ಸಹನೆ ಇದ್ದಿಲ್ಲ. ಇದೇ ಹಾಲ್ನಲ್ಲಿ ಕೂತ್ಕೊಂಡು ಎಷ್ಟೋ ಬರೆದಿರೋದನ್ನ ಆಮೇಲೆ ಈಗ ಇರಲಿಲ್ಲ ಹಾಲು. ಯಾರು ಬಂದು ಕೂತ್ಕೊಂಡು ಡೈಲಿ ಎಂಥ ಆಫೀಸ್ ಇದೆ ಇಲ್ಲ, ನಮ್ಮಂಥ ವಿದ್ವಾಂಸ ಕೂತಿದ್ವ ಇನ್ನೇನು. ಆ ರೀತಿ ಒಂದು ಸಿದ್ದನಗೌಡರು ಎಡಿಟರ್ ಆದಮೇಲೆ ಹೊಸತುಗೆ ನಾನು ಒಂದು ಹದಿಮೂರು ವರ್ಷ ನಾನು ಸಂಪಾದಕ. ಏನು ಸಂಪಾದನೆ ಮಾಡೋದು ಗೊತ್ತು, ನಾವು ಕರ್ನಾಟಕಕ್ಕಂತೂ ಏನು ಸಂಪಾದನೆ ಆಗಲಿಲ್ಲ. ಆಮೇಲೆ ಇವ್ರು ಸಂಪಾದಕ, ಇವ್ರು ಸಂಪಾದಕ ಆದಮೇಲೆ ನಾನು ಋಗ್ವೇದದ ಬರೆಯೋಕ್ಕೆ ಶುರು ಮಾಡಿ, ನಾ ಇದ್ದಾಗೆ ಬರ್ದಿದ್ದಿದ್ರೆ ಮೌತ್ ಪೀಸ್ ಒಂದು ಸಿಕ್ತು ಇವನಿಗೆ, ಬರೆಯೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟ. ಅದಕ್ಕೆ ಅವ್ರು ಬರೋಕ್ಕಂತ ಕಾಯ್ದು ಒಂದು ರೀತಿಯಲ್ಲಿ ಇಂಥ ಪುಸ್ತಕಗಳನ್ನು ತರೋದಕ್ಕೆ ಆಸಕ್ತಿ ಇರೋ ಸಂಸ್ಥೆ ನವಕರ್ನಾಟಕ. ಬೇರೆ ಯಾವುದೇ ನೀವು ಗ್ರಂಥಗಳನ್ನು ನೋಡಿದ್ರು ಕೂಡ ಯಾವ ದೃಷ್ಟಿಕೋನ ಇಟ್ಕೊಂಡು ಮಾಡಿದಾರೋ ಪುಸ್ತಕಗಳು ಬಿಳಿಮನೆಯವರು ಇವಾಗ ನಮಗೆ ದೆಹಲಿಗೂ ಎಳ್ಕೊಂಡು ಹೋಗ್ ಹೋಗ್ತೀವಿ ಇದನ್ನು ನಾನು ಆಯ್ಪ ಕೊಟ್ಟಿದ್ದು ಭಾಳ ಸಂತೋಷ. ಎಂದು ನಾವು ಯಾರ್ಯಾರು ಕಳಿಸಿರ್ತೀವಿ ಪುಸ್ತಕ ರಿವ್ಯೂ ಮಾಡಲಿ ಅಂದರೆ ರಿವ್ಯೂ ಕೂಡ ಮಾಡ್ತೀವಿ. ಕನ್ನಡದ ಪುಸ್ತಕ ಬಂದಾಗ ಇನ್ನೊಂದು ಪುಸ್ತಕ ರಿವ್ಯೂ ಮಾಡಿ ಅಂತ ಕಳಿಸಿದ್ದೆ. ರಿವ್ಯೂ ಮಾಡಿ ರಿವ್ಯೂ ಮಾಡಿದ್ದಪ್ಪ ನಾನು ಭಾಳ ತಪ್ಪಿ ಅಂತ ಹಾಕಿದ್ದ ಹೆಸರಿನಲ್ಲಿ ಬರೆದಿದ್ದಾರೆ. ಅವರು ಏನು ಶೀರ್ಷಿಕೆ ಕೊಟ್ಟಿದ್ದು ಗೊತ್ತಾ? ಭಾರತೀಯ ಸಂಸ್ಕೃತಿಯ ಹೊರತಾದ ಪುಸ್ತಕ ಇದು. ಭಾರತೀಯ ಸಂಸ್ಕೃತಿ ಅಂತ ಹೇಳಕ್ ಹೋಗಿ ಮೂಲಭೂತವಾದ ಅಂಶಗಳನ್ನೇ ಇದು ಕಡೆಗಣಿಸ್ಬಿಟ್ಟಿದೆ ಅಂತ ಮುಕ್ಕಾಲು ಪೇಜ್ ಪದ್ಯ ಬರೆಯೋದು ಹೇಗೆ ಮುಕ್ಕಾಲು ಪೇಜು ವಿಮರ್ಶೆಗೆ ಜಾಗ ಕೊಟ್ಟೋಗುತ್ತೆ. ಅದರಲ್ಲಿ ಅವರು ಮಾಡಿದ್ದಂಥ ಒಂದು ಆಪಾದನೆ ಅಂತ ಹೇಳೋದಿಲ್ಲ, ಅವರ ಸೂಚನೆ. ಏನು ಇಷ್ಟೆಲ್ಲ ಬರ್ದಿದ್ದೆ, ಆನಂದ್ ಕುಮಾರಸ್ವಾಮಿ ಹೆಸರು ಒಂದ್ಸಲನೂ ಬಂದಿಲ್ಲ.
ನಿಮಗೆ ಆನಂದ್ ಕುಮಾರಸ್ವಾಮಿ ದೊಡ್ಡ ದೇವತೆ ಆದ ನಾನೇ ನೋಡಿ ಯಾಕೆ ಬರಬೇಕಾಗಿತ್ತು? ಇನ್ನೂ ಹೆಚ್ಚು ಜನ ಬಂದಿಲ್ಲ. ಇದೇ ನಮಗೆ ಆನಂದ್ ಕುಮಾರಸ್ವಾಮಿ ಅಂತ ಹೇಳಿದ್ರೆ ಅವನಿಂದ ಅವನು ನೆಕ್ಸ್ಟ್ ಇನ್ಯಾರು ಹೇಳಬೇಕು, ಭೈರಪ್ಪನವ್ರ ಹೆಸರು. ಅದೇನು ಮಾಡಿಲ್ಲ ನಾನು ಅನ್ನೋದು ನನ್ನ ಮೇಲೆ ಇರ್ತಕ್ಕಂಥ ಒಂದು ದೊಡ್ಡ ಕಳಂಕೋ ಏನೋ ಹೇಳಿ. ಇವತ್ತು ನನ್ಗೆ ಬರೋ ಸಂತೋಷ ಆಗ್ಬಿಟ್ಟು ನಮ್ಮ ವಿ ಬಿ ನ ಮೂರ್ತಿಯವರು ಬಂದಿದ್ದಾರೆ. ಅವರು ಕನ್ನಡ ಬರೆಯೋದಿಲ್ಲ, ಆದರೆ ಕನ್ನಡ ಓದಿ ಆ ಇಡೀ ಈ ಇಡೀ ಪುಸ್ತಕವನ್ನು ತೆಲುಗುಗೆ ಭಾಷಾಂತರ ಮಾಡಿ ಅದನ್ನು ಪ್ರಕಾಶ ಪ್ರಕಟಣೆ ಮಾಡಿದ್ದಾರೆ ತೆಲುಗು. ಅವ್ನು ಭಗವದ್ಗೀತೆ ಪುಸ್ತಕನೂ ಅವರೇ ತೆಲುಗುನ ಕನ್ನಡದಲ್ಲಿ ಓದಿರೋದಕ್ಕಿಂತ ತೆಲುಗಿನಲ್ಲೇ ಹೆಚ್ಚು ಕಡೆ ಹೆಚ್ಚಿಗೆ ಚೆನ್ನಾಗಿ ಓದಿದ್ದಾರೆ ಅಂತ ಪುಸ್ತಕಗಳು ಅಂತ ಅವರು ಬಂದಿರೋದು. ಮತ್ತು ನಾಗರಾಜಯ್ಯ ಬಂದಿರೋದಂತೂ ಭಾರಿ ವಿಶೇಷ. ನಾನು ನಾಗರಾಜಯ್ಯ ಐವತ್ತ್ಮೂರನೇ ಇಸ್ವಿಯಿಂದ ಜೊತೆಲಿದ್ರು. ಅದಕ್ಕೆ ಜಗಳ ಎಲ್ಲ ಮಾಡ್ತಿತ್ತು. ಆದ್ರೂ ಹೆಗಲ್ ಮೇಲೆ ಕೈ ಹಾಕೊಂಡು ಹೋಗ್ತಿದ್ದೆ ನೋಡಿ. ಇಷ್ಟೊಂದು ಜನ ವಿದ್ವಾಂಸರಿರುವಂಥ ಸಭೆ ವಸ್ತುತ ಆಫೀಸ್ನಲ್ಲಿ ಇವತ್ತೇ ಆಗಿತ್ತು. ಮುಂದೆ ಇಂಥದ್ದು ಇನ್ನೂ ಬೇಕಾದ ಕಾವಿ ಅಂತ ಹೇಳಿ ಇದರ ಆಸಕ್ತಿ. ಋಗ್ವೇದ ಓದ್ದೇನೆ ಅಲ್ಲಿ ಏನೇನಿದೆ ಅಂತ ಹೇಳುವವರ ಸಂಖ್ಯೆ ನಮ್ಮ ದೇಶದಲ್ಲಿ ಅಪಾರವಾಗಿದೆ. ಅದನ್ನು ಪುಸ್ತಕಗಳನ್ನು ಚರ್ಚೆ ಮಾಡಿ Interplanetary travels during the days of the Rigveda ಅಂತ ಪ್ರಸ್ತಾಪ ಮಾಡೋದು. ಆಲ್ ಇಂಡಿಯಾ ಸೈನ್ಸ್ ಕಾಂಗ್ರೆಸ್ ಮುಂಬೈನಲ್ಲಿ ಅದಕ್ಕೆ ಒಂದು ವಿಶೇಷವಾದಂಥ ಗೋಷ್ಠಿ ಇದೆ. ಬೇರೆ ಸೈಂಟಿಸ್ಟ್ ಎಲ್ಲ ಕೂತಿದ್ದು ನಕ್ಕೊಂಡು ನಮ್ಮ ಬಾಲಿ ಸಬ್ ಮಾತಾಡ್ಕೋತಾರೆ ಅಂತ ಕೇಳಿ ಎಂಜಾಯ್ ಮಾಡ್ಕೊಂಡು ಪ್ರತಿಕ್ರಿಯೆನೇ ಕೊಡಲಿಲ್ಲ. ನಮ್ಮ ಸೈನ್ಸ್ ಕಾಂಗ್ರೆಸ್ನಲ್ಲಿ ಈ ಸೂಡೋ ಸೈನ್ಸಿಗೆ ಯಾತಕ್ಕೆ ಅವಕಾಶ ಮಾಡಿಕೊಟ್ರಿ ಅಂತ ಕೇಳಬೇಕಾಗಿದ್ದಂಥದ್ದು ಅವ್ರ ಕೆಲಸ. ತಮಾಷೆ ಮಾಡ್ಕೊಂಡು ಹೊರಟೋಗೋದಕ್ಕಿಂತ ಅಲ್ಲೇ ಅವ್ರಿಗೆ ಹೇಳ್ಬೇಕಾಯ್ತು, ಈ ಅಪತ್ರ ಹೇಳ್ತಾ ಇದ್ದೀವಿ, ಯಾವ ರೀತಿಯ ವಿಜ್ಞಾನಪ್ಪ ಅಂತ ನಾನು ಹೇಳ್ಬೋದ.
ತಿನ್ನೇ ನಿಜಕ್ಕೂ ಕೂಡ ಆರೋಗ್ಯಕರವಾದಂಥ ಪದ್ಧತಿ ಅಂತಂದರೆ ಎದೆ ಅವ್ರು ಇಷ್ಟೊತ್ತು ನಮ್ಗೆ ಕೇಳಿಸ್ಕೊತಾರೆ. ನನ್ನ ಪುಸ್ತಕದಲ್ಲೂ ನಾನು ಬರೆದಿರೋ ಹಾಗೆ ಅದು ಏನಿದೆಯೋ ಅದನ್ನು ನೋಡ್ಬಿಟ್ಟು ತೀರ್ಮಾನ ಮಾಡಿ. ಎಲ್ರಿಗೂ ಅಕ್ಷರಸ್ಥರಿಗೂ ಅದು ಲಭ್ಯ ಇದೆ. ಕಾಲದಲ್ಲಿ ಶೂ ತೆಗೆದು ಓದೋದು ಕೊಟ್ಟಿರಲಿಲ್ಲ, ಇನ್ನೊಂದು ಮತ್ತೊಂದು ಏನೇ ಇದ್ರೂ ನಾವು ಇವತ್ತು ಅಂಥದ್ದು ಏನೂ ಇಲ್ಲ. ಯಾರು ಬೇಕಾದ್ರೂ ಓದ್ಬೋದು, ಯಾರು ಬೇಕಾದ್ರೂ ಚರ್ಚೆ ಮಾಡ್ಬೋದು, ಯಾರು ಬೇಕಾದರೂ ಬೇರೆಯವ್ರಿಗೆ ಹೇಳ್ಬೋದು ಅಂತ ಒಂದು ಪರಿಸ್ಥಿತಿ ಇದೆ. ಅದರಿಂದ ನಾವು ಯಾವುದಾದ್ರೂ ರೀತಿಯಲ್ಲಿ ಜನಕ್ಕೆ ಮನದಟ್ಟು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ಪುಸ್ತಕವನ್ನು ನಾವು ಇದು ಪ್ರಯತ್ನ ಮಾಡಿ. ಇತ್ತಿತ್ತ ಮಾತುಗಳು ಬರುತ್ತೆ ಗೊತ್ತಾ ಋಗ್ವೇದದಲ್ಲಿ. ಹೇಳ್ಸೋದ್ರೆ ಭಾಳ ಹೇಳ್ಬೋದು, ಅದು ಹೇಳಕ್ಕೆ ಹೋಗೋದಿಲ್ಲ. ಒಂದೇ ಒಂದು ಹೇಳ್ತೀನಿ. ಇಂದ್ರ ಇದ್ದಾನೆ, ಅವನನ್ನು ಕುರಿತು ಒಂದು ಸೂಕ್ ಬೇಕಾದಷ್ಟು ಸೂಕ್ತಿದ್ವಿ. ಒಂದು ಸೂಕ್ತದಲ್ಲಿ ಕವಿ ಅವನ ಹೇಳಿದೆ, ಇಂದ್ರ ಅವನು ಇದಾನಲ್ಲ ಅಯೋಗ್ಯ ಅವನು, ನೀವು ಯಾವತ್ತಾದ್ರೂ ಯಜ್ಞ ಮಾಡಿ ಹವಿಸ್ ಕೊಟ್ಟಿದ್ದಾನ? ಕೊಟ್ಟಿಲ್ಲಲ್ಲ, ಎಷ್ಟೊಂದು ಜನ ಇದ್ದಾರಲ್ಲ. ಏ ತೆಗೆದು ಹಾಕು ಅವನ್ನ, ತಲೆ ತೆಗಿ ಅವನು, ಅವನ ಆಸ್ತಿ ಇದೆಯಲ್ಲ ನನಗೆ ಕೊಡು, ನನಗೆ ಯಾಕೆ ಕೊಡಬೇಕು ಅಂತಂದ್ರೆ ನಾನು ಅರ್ಹ ಅಲ್ವೋ, ನಾನು ನಿನಗೆ ಹವಿಸ್ಸು ದುಡ್ಡು ಎಲ್ಲ ಕೊಡ್ತೀನಿ. ಇವತ್ತಿಗೆ ಎಷ್ಟು ಸ್ವಾರಸ್ಯಕರ. ಅಸುನ್ವಂತಂ ಸಮಾಂ ಜಹಿ ವಾರ ಆಯ್ಸ ಜುಣಾಸಂ ಯೋ ನತೇ ಮಯ. ನಿನಗೇನು ಪ್ರೀತಿ ಇದೆ ಅವನ ಮೇಲೆ? ಅವನೊಬ್ಬ ಪಾಪಿ, ಅವನು ದುರ್ನಾಶ. ಅಸ್ಮಭ್ಯಂ ಅಸ್ಯ ವೇದನಂ, ನಮಗ್ ಕೊಡಪ್ಪ ಅವನ ಆಸ್ತಿ ಅಲ್ಲ ಇದು, ನನಗೆ ಯಾಕೆ ಕೊಡಬೇಕು? ದೂರಿಶ್ಚಿದೋಹತೆ ಶಾಸ್ತ್ರಿಗಳೆಲ್ಲ ಹೇಳೋದು ನೀವು ಶಾಸ್ತ್ರಿ ಜನ್ಮನ ಹಾಕೊಂಡು ರುದ್ರ ಹಾಕೊಂಡು ನೀರು ಹಾಕೊಂಡು ಕೊಡು. ಆ ಒಂದು ಏನೇನು ಚಿಹ್ನೆಗಳಿದೆಯೋ ನನ್ನ ಶರೀರದ ಮೇಲೆ ಅದೇ ನನ್ನ ಸರ್ಟಿಫಿಕೇಟ್. ಅದೇ ಕೊಡು, ನನಗೆ ಕೊಡು. ಹೊರಗೆ ಕಿಕ್ಕೋದು. ಋಗ್ವೇದದಲ್ಲಿ ಇಂಥ ಮಾರ್ಕ್ ಬಂದಿದ್ರೂ ಕೂಡ ಅದು ಪೌರುಷ. ಎಂತೆಂಥ ವಿಪರ್ಯಾಸಗಳಿವೆ ನಮ್ಮ ದೇಶದಲ್ಲಿ ಪಾಂಡಿತ್ಯದ ಕ್ಷೇತ್ರದಲ್ಲಿ. ನಾನು ಪುಸ್ತಕದಲ್ಲಿ ಬರೆದಿದ್ದೀನಿ. ನಾನು ಫಸ್ಟ್ ಸ್ಕಾಲರ್ಶಿಪ್ ಸೇರಿದಾಗ ಮಹಾರಾಜ ಕಾಲೇಜಲ್ಲಿ ಐವತ್ತೈದನೇ ಇಸ್ವಿ ಜೂನ್ ಮೊದಲನೇ ದಿನ ಪಾಠ ಮಾಡೋಕ್ಕೆ ಬಂದೆ ಯಾರೋ ಒಬ್ಬರು, ಒಬ್ಬ ಬಹಳ ಬೇಗ ತಿಳ್ಕೊಬಿಟ್ರು. ಅವ್ರಿಗೇನು ಋಗ್ವೇದದಿಂದ ಏನು ಪ್ರಯೋಜನ ಇದೆ, ಅವ್ರು ಪಾಠ ಮಾಡಿದ್ರೆ ನಮಗೂ ಪ್ರಯೋಜನ.
ಮೊದಲನೇ ದಿನ ನಾವು ಋಗ್ವೇದ ಪಾಠ ಹೇಳಕ್ ಬಂದಿದ್ದವರು ಈಗ ಇಂಟರ್ಸ್ಟೆಲ್ಲಾರು ಅದೆಲ್ಲ ಇದ್ದಂಗೆ ಅಪ್ಸು ಜ್ಯೋತಿ ಪ್ರತಿಷ್ಠಿತಂ ಅಂತ ಇದೆ ಇದ್ದಲ್ಲಿ, ನೀರಿನಲ್ಲಿ ಜ್ಯೋತಿ ಇದೆ ಅಂತ ಏನರ್ಥ? ಎಲೆಕ್ಟ್ರಿಸಿಟಿ ಅವತ್ತೇ ಗೊತ್ತಿತ್ತು ಅಂತ. ಹಾಗಂತೆ ನಮ್ಗೆ ಪಾಠ ಮಾಡಿ ನಮಗೆ ಧೈರ್ಯನೂ ಇರಲಿಲ್ಲ. ಆ ರೀತಿ ವೈಚಾರಿಕತೆ ಇಟ್ಟು ನಾವು ನೋಡಿದ್ರ ನಾವು ಕುಣಿದೋ ಏನೋ. ನಮಿದ್ದೋರೇ ನಾಲ್ಕು ಜನ ಕ್ಲಾಸ, ಅದರಲ್ಲಿ ಎಷ್ಟೋ ಸಲ ನಾಲ್ಕು ಗೈರು ಹಾಜರು. ಇವತ್ತು ಆಗ್ತದೆ ಹೇಳ್ತಾ ಇದ್ದೆ ಅವ್ರಿಗೆ, ನೀರಿನಲ್ಲಿ ಬೆಂಕಿ ಇದೆ ಋಗ್ವೇದದಲ್ಲಿ ಇದೆಯಾ, ನೀವು ನಲವತ್ತು ಮೈಲಿ ಶಿವಸಮುದ್ರಕ್ಕೆ ಹೋಗಿ ಅಲ್ಲಿ ನೋಡಿ ವಿದ್ಯುತ್ ಶಕ್ತಿ ಹೇಗೆ ಉತ್ಪನ್ನ ಮಾಡಿದ್ರೆ ಪ್ರಾಯೋಗಿಕವಾಗಿ ನಡೀತಾ ಇರತಕ್ಕಂಥದ್ದನ್ನು ಆಶ್ರಯಿಸಿ ನೀವು ಋಗ್ವೇದನ್ನ ಅರ್ಥ ಮಾಡ್ತೀರಾ ಅಥವಾ ಇದೇ ಬೇರೆ ಪ್ರಪಂಚ ಅದೇ ಬೇರೆ ಪ್ರಪಂಚ ಅಂತೇಳಿ ಮಾಡ್ತೀರಾ ಅಂತ. ಮೊನ್ನೆ ತಾನೇ ನಾವು ಶ್ರೀ ಹತ್ರ ಹೋಗ್ಬೋದು. ನಾನೊಂದು ಆಯ್ತು ರೂಮ್ಮೇಟ್, ನಾನೊಂದು ಅಪಾರ್ಟ್ಮೆಂಟ್ಸ್ ಇದ್ದೆ, ಅಲ್ಲೇ ಇರೋದು. ಒಬ್ಬ ಆಕೆ ಇದ್ದಾರೆ, ಬಡ ಒಡೆ ಹಾಕಿ ಮಾಡಬೇಕಾ ಏನೇನು ತಿನ್ನಿಸ್ತಾ ಹೆಚ್ಚು. ಅವಾಗ ಅವಾಗ ನಾನು ಪಾಪ ಇವನು ಅಡುಗೆ ಮಾಡ್ಕೊಳಕ್ಕಾಗಲ್ಲ ಅಂತ ಅವ್ರ ಮೊದಲೇ ಪ್ರಶ್ನೆ, ಶ್ರೀರಂಗ ಹೋಗ್ಬಂದ್ರ ರಾಮಚಂದ್ರ ನೋಡಿದ್ಯಾ? ರಾಮ ಸೇತು ವಾಲ್ಮೀಕಿ ಬರ್ದಿರೋ ರಾಮಾಯಣದಲ್ಲಿದೆ, ಎಲ್ಲೂ ಸಿಕ್ಕೋದಿಲ್ಲ ನಿಮ್ಗೆ. ಅಲ್ಲಿ ರಾಮಸೇತು ಹುಟ್ಟೋದು ಸಿಕ್ಕೋದಿಲ್ಲ. ರಾಮಾಯಣದಲ್ಲಿರೋ ರಾಮಸೇತು ಗೊತ್ತು ನಮಗೆ. ಇಂಥ ರೀತಿಯ ಚಿಂತನೆ ದೃಷ್ಟಿಕೋನ ಇರೋಂಥದ್ದಕ್ಕಾಗಲೇ ಇವರಿಬ್ರು ಮಾತಾಡಿದ್ರೆ, ಕೆಲವು ಮಾತಾಡಿದ್ದಾರೆ ಅಂತಂದರೆ ನಾನು ಇದನ್ನು ಬರ್ದಿದ್ದೀನಿ. ಸೂರ್ಯ ಮದುವೆನು ನಾ ಇದು ಇದನ್ನ ಹೇಳ್ಬೇಕು. ಈ ಪುರೋಹಿತರು ಮದುವೆ ಎಲ್ಲ ಆದಮೇಲೆ ನಮಸ್ಕಾರ ಮಾಡಿಸ್ಕೊತಾರೆ. ಮಂತ್ರಾಕ್ಷರಕ್ಕೆ ಹೋದೆ, ಏನೇನು ಮಾಡ್ತಿರ್ತೀವಿ, ಯಾವುದು ನಮಸ್ಕಾರ ಮಾಡೋದು, ಆಶೀರ್ವಾದ ಮಾಡೋದು. ಸಂಸ್ಕೃತದಲ್ಲಿ ಆಶೀರ್ವಾದ ಮಾಡೋದೇನೆ ಅವ್ರಿಗೆ ಬಾಕ್ಸ್ ಒಳ್ಳೇದಾವ, ಬುದ್ಧಿ ಆಗೋದು ಒಳ್ಳೇದಾಗಲಮ್ಮ ನಿನ್ಗೆನೆ ಇದ್ಗೆ.
ಏನು ಹೇಳಿದ್ದಾರೆ ಋಗ್ವೇದದಲ್ಲಿ ಬರ್ತಕ್ಕಂಥ ಸೂರ್ಯ ಮದುವೆ ಹೇಳೋದಲ್ಲ. ಸುಮಂಗಲೀರಿಯಂ ನಮಸ್ಕಾರ. ಸೂರ್ಯ ಹೋಗ್ತಾ ಇದೆ, ಪ್ರೊಸೆಷನ್ ಹೋಗ್ತಾ ಇದೆ, ಸಮುದಾಯ ಇದೆ, ಭಾಗವಹಿಸ್ತಾ ಇದೆ. ಸುಖ ಯಾರೋ ಬಂದರೆ ಕೂತು ಮಾತು ಮಾತಾಡ್ತಾರೆ ಅದು ಜನ. ಸುಮಂಗಲೀರಿಯಂ ನೋಡಿ, ಆ ಸಿಂಗ ಕೊಟ್ಟೋಗ್ಬೇಡ ನೋಡು, ಸುಮಂಗಲಿ ಕೊಟ್ಟು ಸುಮಂಗಲೀರಿಯಂ ಇಮಾಂ ಸಮೇತ ಪಶ್ಯತ ಬಂದು ನೋಡ್ರಿ. ಸೌಭಾಗ್ಯಮಸ್ಯ ಇದತ್ವಾಯ ವಿಪರೇತನ ಬಂದು ಗುಡ್ಡುಶಸೆ ಸೋನಿಂಗ. ಅದನ್ನ ಪುರೋಹಿತ ಇವತ್ತು ಬಂದು ಒಬ್ಬ ಮುತ್ತೈದೆ ನಮಸ್ಕಾರ ಮಾಡಿದ್ರೆ ಆ ಮಂತ್ರ ಹೇಗೆ? ನಾನು ಎಷ್ಟೋ ಶಾಸ್ತ್ರಗಳನ್ನು ಕೇಳಿದ್ದೀನಿ, ಯಾವತ್ತಾದ್ರೂ ಆ ಅರ್ಥ ತಿಳ್ಕೊಂಡು ಹೇಳ್ತೇನೆ. ಸಮುದಾಯಕ್ಕೆ ಹೇಳ್ತಾ ಇರೋ ಮಾತು ಸುಮಂಗಲೀರಿಯಂ ಸಮೇತ ಪಶ್ಯತ ಬಂದು ಹೋಗೋದು ಯಾರಿಗೆ ಹೇಳ್ತಾ ಇದೆಯಾ? ಇಂಥ ಮೂರ್ಖತನ ನಮ್ಮ ದೇಶದಲ್ಲಿ ಎಷ್ಟು ವ್ಯಾಪಕವಾಗಿದೆ ಅಂತಂದರೆ ಅದನ್ನು ಓದೋದೇ ಪಾಪವೇನೋ ಅಂತ ರೀತಿ. ಶತಪಥ ಬ್ರಾಹ್ಮಣ ಏನೆಲ್ಲ ಹೇಳ್ತಾ ಇಲ್ಲ ನಡೀತಾ ಇದೆ. ನಮಗೆ ಶಂಕರ ಮಠದಲ್ಲಿ ಬಹಳ ದೊಡ್ಡ ವಿದ್ವಾಂಸರಾಗಿದ್ದಂಥವರು ವಿದ್ವಾನ್ ಕೃಷ್ಣ ಜೋಯಿಸ್ ಅವರು ಪದ ಹೇಳಿ ಅವ್ರ ಮನೆಗೆ ಹೋಗಿ ಹತ್ತು ವರ್ಷ ಪಾಠ ಕೇಳಿ ನಾನೊಬ್ಬನೇ ಇಲ್ಲ. ಬಹಳ ದೊಡ್ಡ ವಿದ್ವಾಂಸರು, ಇಡೀ ದೇಶಕ್ಕೇನೆ ಪ್ರಸಿದ್ಧಿ ಪಡೆದಿದ್ದಂಥ. ನಾನು ಎಷ್ಟೊತ್ತೆಲ್ಲ ಹೇಳ್ತೀನಿ, ಶೃಂಗೇರಿ ಸ್ವಾಮಿಗಳಲ್ಲಿ ಅನೇಕರು ಸತೀರ್ಥರು. ನನಗೆ ಸತೀರ್ಥ ಅನ್ನೋ ಪದ ಯಾತಕ್ಕೆ ಬಂದಿದೆ ಅಂತಂದರೆ, ಒಬ್ಬನೇ ಗುರುವಿನ ಶಿಷ್ಯರೆಲ್ಲರೂ ಸತೀರ್ಥರು. ಅವ್ರಿಗೂ ಗುರು, ನನಗೂ ಗುರು ಕೃಷ್ಣಗೆ ಸತೀರ್ಥರು ಅವರು. ಯಾರೋ ಹೋಗಿ ಕೃಷ್ಣನ ವಿಷಯ ಅದ್ಯಾರೋ ಅವ್ರು ನೋಡಕ್ ಬಂದವ್ರು ಬೇಕಾದಷ್ಟು ಬರ್ತಾ ಇದ್ರು. ನನ್ನನ್ನು ನೋಡಿದ್ದವರು ಅಲ್ಲಿ ಕೂತಿ ಎಲ್ಲ ಕೃಷ್ಣ ಜೋಯಿಸ್ ಪಾಠ ಹೇಳ್ತಾ ಇದ್ದಾರೆ, ಮೊದಲೇ ಒಳ್ಳೆ ಸ್ವಚ್ಛ ಇತ್ತು, ಇಂಥವನು ಪಾಠ ಹೇಳ್ತಾ ಇದ್ದಾರೆ ಗುರುಗಳು ಅಂತ ಬೇಜಾರಾಗ್ತು. ನಾನು ಹೊರಟೋದ್ಮೇಲೆ ಅವ್ರಿಗೊಂದ್ಸಲ ಹೇಳಿದ್ರು, ಅವನು ಪಾಠ ಹೇಳ್ತಾ ಇದ್ದೀಯ ಕೃಷ್ಣ ಗಿಡಕ್ಕೆ ಒಂದೇ ಮಾತಾಡಿ. ಹೌದಾ, ನೀನು ನಂಗೆ ಗೊತ್ತೇ, ಅದನ್ನ ಪಾಠ ಹೇಳ್ತೀನಿ ನಾನು ಅರ್ಥ ಆಗ್ತಾ ಇದೆ.
ಅದಕ್ಕೆ ಇನ್ನೇನು ಬೇಕು? ಇಂಥ ದೇಶದಲ್ಲಿ ಪಾಠ ಹೇಳೋ ಹೇಳೋ ಹಾಗೆ ಹೆಸರು ಪಾಠ ಹೇಳಿದ್ರೆ ಅದನ್ನು ಉಪಯೋಗಿಸ್ಕೊಂಡು ಎಲ್ಲ ನಮ್ಮ ತಲೆ ಮೇಲೆ ಸುರಿತಾನೋ ಅನ್ನೋ ಭಯ. ಏನು ತಲೆ ಮೇಲೆ ಸುರಿಯುವಂಥ ಪ್ರವೃತ್ತಿ ಯಾಕೋ ಬೇಕಾಗಿ, ಆದರೆ ತಲೆ ಒಳಕ್ಕೆ ಏನೇನು ತುಪ್ಪಬಹುದು ಅನ್ನೋದಕ್ಕೆ ಲಂಚಗಳನ್ನು ನಾವು ಯಾವ ರೀತಿಯಲ್ಲಿ ಪರಿಶೀಲನೆ ಮಾಡ್ತೇವೆ, ಹೇಗೆ ಬಳಸ್ಕೋತೇವೆ, ಆಮೇಲೆ ಏನಕ್ಕೆ ಕಂಡ್ಕೋತೇವೆ. ಚೈತನ್ಯ ಅವರೇ ಮಾತಾಡ್ತಾ ಹೇಳ್ತದ ಡಾಕ್ಟರ್ಗಳ ಬಗ್ಗೆ. ಆ ಡಾಕ್ಟರ್ಗಳನ್ನ ನಿಂದನೆ ಮಾಡಿರುವಷ್ಟು ಬೇರೆ ಯಾರನ್ನು ಮನೆ ದೇವ್ ಅಶ್ವಿನಿ ದೇವತೆಗಳು, ಏ ಆ ಅಶ್ವಿನಿ ದೇವತೆಗಳು ಡಾಕ್ಟರು ಏ ಉಣಿಸ್ಕೊಂಬೈ ಅವ್ರೇನಾದ್ರೂ ಸ್ವಲ್ಪ ಪ್ಯೂರಿಫಿಕೇಶನ್ ಪ್ರಾಸೆಸ್ ಎಲ್ಲ ಆಗಿ ಎಲ್ಲ ಆದರೆ ಮಾಮೆಯಿಂದ ಡಾಕ್ಟ್ರ್ ಬಂದರೆ ಊಟ ಮಾಡೋಡ ದೇವ್ರು. ಅಂದರೆ ಯಾವ ರೀತಿಯಲ್ಲಿ ಸಮಾಜದ ವಿಕಾಸ ಅನ್ನೋದು ವಿಧ್ವಂಸಕವಾದಂಥ ರೀತಿಯಲ್ಲಿ ಋಗ್ವೇದ ನಂಗಂತೂ ಓದ್ದಾಗ ಆನಂದ ಆಗುತ್ತೆ. ಬರೀ ಎಂಥದ್ದು ಏನು ಒಳ್ಳೆ ಡಿಸ್ಕ್ರಿಪ್ಷನ್ ಇದೆ, ಎಂಥ ಭಾಷೆ ಎಂಥ ಭಾಷೆ ಅಂದರೆ ತುಂಬ ಅರ್ಥ ಅಂಥ ಭಾಷೆ. ಸಾಯನನ್ನು ನಾವು ಓದ್ಕೊಂಡು ನಾವು ಇದನ್ನು ಅರ್ಥ ಮಾಡ್ಕೊತೀವಿ, ಆಮೇಲೆ ಸಾಯನನ್ನೇ ಬೈತೀವಿ. ಒಂದು ಉದಾಹರಣೆ ಕೊಟ್ಟು ನೋಡಿ, ಅವನಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಋಗ್ವೇದದಲ್ಲಿ ಇರೋದು ಇರೋದನ್ನೆಲ್ಲ ನಾವು. ನನ್ನ ಋಗ್ವೇದದಲ್ಲಿ ಇದೆಲ್ಲ ಇದ್ದೇನೆ, ಬೆಲೆ ಹಾಕ ಅಪ್ಸು ಜ್ಯೋತಿ ಪ್ರತೀಕ್ಷಿತ ಮಿತ. ಸುಮ್ಮನೆ ಬಹುಶಃ ನಮ್ಮ ಅನೇಕ ಗ್ರಂಥಗಳನ್ನ ಓದ್ದಲೇ ಅದರ ಬಗ್ಗೆ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನು ಆಡೋದು ತಂದು ಓದೋದಕ್ಕೆ ಸಾಧ್ಯವಾಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಕರ್ನಾಟಕದ ಇಂಥ ಪುಸ್ತಕ ತರ್ತಾ ಇರೋದು. ಅದು ನಂದು ಒಂದು ಸೇವೆ. ಇಂಥ ಇಬ್ಬರು ಸ್ನೇಹಿತರು ಇಬ್ಬರೂ ನನ್ನ ಬೆನ್ನು ತಟ್ಟಿಬಿಟ್ಟು ನನಗೂ ಒಂದು ಜಂಬ ಬರೋದು ಮಾಡಿದ. ಹೊರಗಡೆ ಹೋಗುವಾಗ ನಾನು ಬೆನ್ನು ತಟ್ಕೊಂಡೆ ಹೋಗಿ ಏನೇನೋ ಮಾತಾಡ್ತಾ ಹೋಗ್ಬೋದು ಹೀಗೆ. ಬ ಮುಖ್ಯವಾದಂಥ ವಿಷಯ ಅಂದರೆ ನಮ್ಮ ಈ ಹಾಲ್ನ ನಾನು ಮೊದಲೇ ಹೇಳ್ತಲ್ಲ, ಇಷ್ಟೊಂದು ಜನ ವಿದ್ವತ್ತಿರ್ತಕ್ಕಂಥ ಒಂದೇ ಸಮಯದಲ್ಲಿ ಕೂತಿರೋದು ಮೊದಲನೇ ಸಲ. ಇಂಥ ಅನೇಕ ಅವಕಾಶಗಳು ನೋಡಿ ದೊರೆಯಿ ನೀವು ದಯವಿಟ್ಟು ನಮ್ಮ ಚಿಂತನೆಯನ್ನು ಟೀಕಿಸಕೋದಿ. ಎಷ್ಟು ಮಟ್ಟಿಗೆ ಅದು ಅಂಗೀಕಾರಾರ್ಹ, ಎಷ್ಟು ತಿರಸ್ಕಾರಯೋಗ್ಯವಾದ್ದು ಇತ್ಯಾದಿ ತೀರ್ಮಾನ ಮಾಡಿ. ಕಿಂ ಪಾಂಡಿತ್ಯಂ ಪರಿಚ್ಛೇದ, ಯಕ್ಷಪ್ರಶ್ನೆ ಬರೋದು ಇದು ಮಹಾಭಾರತದಲ್ಲಿ. ಮೆಟ್ಟು ಯಾವಾಗಲೂ ಹೇಳ್ತಾ ಇರ್ತೀನಿ ನಾವು ವಿದ್ಯಾರ್ಥಿಗಳು ಆಡಿದ್ದಾರೆ. ನಿಮ್ಮ ಹಿರಿಯರಿನವರು ಎಂಥ ದೊಡ್ಡ ವಿದ್ವಾಂಸರು ಗೊತ್ತಿರ್ರಿ ಅಂತ ಅವರವರ ಮಾತನಾಡ್ಕೊಳ್ಳುವಾಗ ಹೇಳ್ತಿದ್ರು. ಯಕ್ಷಪ್ರಶ್ನೆಯಲ್ಲಿ ವಿದ್ವಾಂಸ ಏನು ಒಂದು ಕೂತಿದ್ದಾನೋ ಅದಕ್ಕೆ ಯೋಗ್ಯರಾಗಿರ್ತಕ್ಕಂಥ ನಮ್ಮ ಹಿರಿಯಣ್ಣನವರು. ಅದಕ್ಕೆ ಪ್ರೆಸಿಷನ್, ದಾಕ್ಷಿಣ್ಯ ಏನೂ ಇಲ್ಲ. ತಿರಸ್ಕರಿಸ್ಬೇಕಾ ತಿರಸ್ಕರಿಸೋ, ನಿನ್ನ ಗ್ರಂಥಾನೆ ನಿನ್ನ ಗ್ರಂಥಾನೆ ಆ ತಿರಸ್ಕಾರ ಯೋಗ ಬರಪಕ್ಕ ಇರ್ತದೆ. ಋಗ್ವೇದ ರವ ಗೀತೆ ಓದಿನ ಋಗ್ವೇದವನ್ನು ನಾವು ಎಷ್ಟು ಕೆಳಮಟ್ಟಕ್ಕೆ ತಗೊಂಡಿದ್ದೀವಿ ನಮ್ಮ ದೇಶದಲ್ಲಿ ಇದ್ದರೆ ಅದು ಯಾವ ಯಾರಿಗೂ ಅರ್ಥ ಆಗಲ್ಲ. ಅದ್ರದ್ದು ಯಾಕೆ ಓದ್ ಓದ್ತಾನೋ ಅಂತ ಬರುತ್ತೆ. ಮೇಡಮ್ನವರು ಹಸಿವು ಮಚ್ಚಿ ಅನ್ನ ಬಗ್ಗೆ ಪ್ರಸ್ತಾಪ ಮಾಡಿ ಎಷ್ಟು ಕಷ್ಟ, ಏನು ಯಾರಿಗೆ ಅರ್ಥ ಆಗುತ್ತೆ, ಸಂಕೀರ್ಣವಾಗಿರ್ತಕ್ಕಂಥ. ಉನ್ನನ್ ರಾಜ ಅವರು ಅದ್ರ ಒಂದು ಸೂಕ್ತದ ಬಗ್ಗೆನೂ ಒಂದು ಪುಸ್ತಕ ಬರೆದ್ರು. ಆ ಪುಸ್ತಕ ನಾನು ಬರೆದೆ. ಇಂಥ ವ್ಯಾಪಾರ ನಡೀತಾ ಇರಬೇಕೆ ಗೊತ್ತು. ಅಬದ್ಧವಾದ ಮಾತು ಮಾತು ಅಲ್ಲಿ ಏನಿದೆ ಅಂತ ಇಟ್ಕೊಳ್ಳಿ. ನಾನು ಅದೇ ಹೇಳಿದೆ ನೋಡಿ, ಲೋಪಾಮುದ್ರಾ ಅಗಸ್ತ್ಯ ಸಂವಾದ ಇದೆಯಲ್ಲ ಋಗ್ವೇದದಲ್ಲಿ, ಅವ್ರ ಹೆಸರು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಫ್ರೆಂಡ್ ಒಬ್ಬರು ಲಕ್ಷ್ಮಣ್ ರಾಯ್, ಲಕ್ಷ್ಮಣ್ ರಾಯ್ ಕೂಡ ಬರೆಯ ಅಷ್ಟು ಓಪನ್ ಆಗಿ ಅವ್ರು ಏನೇನೋ ಬರೀತಾರೆ ಪಾಪ.
ಪಂಜೆ ಬೈ ಲಕ್ಷ್ಮಣರಾವ್ ತಾತ ಅಗಸ್ತ್ಯ ಭಗವಾನ್ ಮುದ್ರ ಸಂಭಾಷಣೆ ಏನಂದ್ರೆ ಈ ರಮ್ಯವಾಗಿದೆ, ಮುಕ್ತವಾಗಿದೆ. ಅದನ್ನು ಶಾಸ್ತ್ರಗಳು ಪಠಣ ಮಾಡ್ತಾರೆ. ಅದು ಏನಿದೆ ಅಂತ ಗೊತ್ತಿರಲ್ಲ. ಅದಕ್ಕೆ ಅವರು ಏನ ತನ್ನ ಶಿವ ಬಾಟೆ ಅದಕ್ಕೆ ಅದನ್ನು ಓದ್ಕೊಂಡೆ ಕಂಪ್ಲೀಷನ್ ಇನ್ನೊಂದು ಮತ್ತೊಂದು ಚರಕ ಸಂಹಿತೆ ಇದೆ. ಮೇಡಮ್ ಹೇಳಿದ್ರು, ಆಯುರ್ವೇದದ ವಿದ್ಯಾರ್ಥಿಗಳು ಪ್ರೊಫೆಸರ್ಗಳು ಕೂತ್ಕೊಂಡು ಚರ್ಚೆ ಮಾಡ್ತಾ ಇರೋ ಕಡೆ, ಸ್ವಾಮಿ ನಿಮ್ಮ ಇದು ಗ್ರಂಥ ಏನಿದೆ ಚರಕ ಸಂಹಿತೆ, ಅದು ಇರೋದು ಹೀಗಿದೆ ಅಂತ ಹೇಳಿದ್ರೆ ಸಹನೆ ಯಾವ ನಿಮ್ಮ ಪುಸ್ತಕ ಸ್ವಾಮಿ, ನೀವು ಪ್ರಿಂಟ್ ಮಾಡಿರೋ ಪುಸ್ತಕ ನಾ ಅದು ಓದ್ಕೊಂಡು ಹೇಳ್ತೀನಿ ಹತ್ತಿ ತಕ್ಷಣ ಅಂತಂದ್ರೆ ಹೇಳ್ತೀಯ, ಎಲ್ಲ ಸ್ಟೂಡೆಂಟ್ಸ್ ಬಂದು ಕೂತಿದ್ದಾರೆ, ಅವರು ನೀನು ಇದೇ ಮಾರ್ಗದರ್ಶನ ಮಾಡಿಕೊಟ್ರೆ ಏನು ಗತಿ ಅವ್ರದ್ದು? ನೀ ಮಾಡ್ತಾ ಇರೋ ಮಾರ್ಗದರ್ಶನ ಇದೆಯಲ್ಲ, ಅದು ಚರಕನಿಗೆ ನೀವು ಮಾಡಬಹುದಾದಂಥ ಅಪಚಾರವೊಂದಲ್ಲಿ ಘೋರವಾದ್ದು. ಅವನು ಸಮಾಜ ಮಾಡ್ಬಿಟ್ಟೆ ಹೇರಿಗೆ. ಆ ಋಗ್ವೇದದಲ್ಲಂತೂ ಎಷ್ಟು ಚೆನ್ನಾಗಿ ಬರುತ್ತೆ ಈ ಸೂಕ್ತಿಮಿಕೆನು ಅಂತಂದರೆ, ಹೇಗೆ ಅವ್ರು ಹೇಳಿದ್ರು ಒಂದು ಒಂದು ಕಡೆ ಅವನು ಬರೀತಾರೆ, ಏ ಔಷಧಿಗೋಸ್ಕರ ನಾನು ನಿನ್ನನ್ನು ಕಿತ್ಬಿಟ್ಟೆ. ಕಿವಿ ಬರುತ್ತೆ ಅವ್ರಿಗೆ, ಕಿವಿ ಹೋಗುತ್ತೆ ಎಲ್ಲಾದ್ರೆ ಬೇರೆ ಕ್ಷಮಿಸಿ. ಆದರೆ ಅದನ್ನು ಕಿವಿದೆ ಇದ್ದಿದ್ರೆ ನಿನ್ನನ್ನು ಹೇಗೆ ನಾನು ಪ್ರಯೋಜನ ಪಡೆಯೋಕ್ಕೆ ಸಾಧ್ಯ ಆಯಿತು ನಿನ್ನಿಂದ? ನೋಡಿ ಹೆಂಗಿದೆ ಇಲ್ಲಮ್ಮ, ಕಿವಿದೆ ಇದ್ದರೆ ಔಷಧಿ ಕೊಡಕ್ಕೆ, ಕಿತ್ತರೆ ಅಯ್ಯೋ ಕಿತ್ಬಿಟ್ಟಲ್ಲ ಅಂತ ಮನಸ್ಸಿಗೆ ಬಾಧೆ. ಆ ರೀತಿಯ ಒಂದು ಸೆನ್ಸ್, ಆ ಕಾನ್ಷನ್ಸ್ ಅಂತ ಕರಿತೀವಿ. ಎಂಜಾಯ್ ಮಾಡೋದಕ್ಕಾದ್ರೂ ಓದಬೇಕು ಇಲ್ಲ. ನಮ್ಮಲ್ಲಿ ಓದ್ದೇನೆ ಅದಕ್ಕೆ ಬೇಕಾದ ಪ್ರಶಂಸೆ ಕೊಟ್ಕೊಂಡು ಬಂದಿರೋದು. ಸ್ವಲ್ಪ ಕನ್ನ ಆಗೋದಕ್ಕಿಂತ ಕೆಲವು ಗ್ರಂಥಗಳು ಸಾಧ್ಯ. ಪಿ ವಿ ಕಾಣೆ ಹೋಗ್ತೇ ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ನಮ್ಮ ಮೈಸೂರು ವಿಶ್ವವಿದ್ಯಾಲಯ ಕನ್ನಡ ಪಬ್ಲಿಷ್ ಅದನ್ನು ಓದು. ಆದರೂ ಪಿ ವಿ ಕಾಣೆ ಅಂತ ತಕ್ಷಣ ಹೋ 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 ಅಂತ ಬೇಕಾದ್ರೆ ಚಪ್ಪಾಳೆ.
ಈ ರೀತಿಯ ಒಂದು ಪ್ರಸಂಗದ ಬದಲಾಗಿ ಪರ್ಯಾಯವನ್ನು ತಂದಿಟ್ಕೋಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿಯ ಪುಸ್ತಕಗಳು, ಈ ರೀತಿಯ ಚರ್ಚೆಗಳು, ಈ ರೀತಿಯ ಸಭೆಗಳು ಎಲ್ಲ ಉಪಯೋಗಿಲ್ಲ ಆಗಬಹುದು. ತಮಗೆ ಬಂದಿದ್ದ ಪುಸ್ತಕ ಮತ್ತು ಈ ಇಬ್ಬರ ಅದ್ಭುತವಾದ ಉಪನ್ಯಾಸ ಹೇಳಿ ನಾನು ಮಾತನಾಡಿದ್ದನ್ನು ಸಹಿಸಿದ್ದಕ್ಕೆ ಸಹಸ್ರ ಹೊತ್ತಾಗಿಂದ.